ನಮಸ್ಕಾರ ಫ್ರೆಂಡ್ಸ್, ನಾನು ಶೋಭಾ ಮಾತಾಡ್ತಾ ಇದ್ದೀನಿ, my YouTube channel. ಇವತ್ತು ಬೆಳಗ್ಗೆಯಿಂದ ವೀಡಿಯೋ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ರೈಸ್ ಬಾತ್ ಮಾಡಬೇಕಂತ ರೆಡಿ ಮಾಡ್ಕೊತಾ ಇದ್ದೆ. ಅಕ್ಕಿ ತೊಳಿತಾ ಇದ್ದೀನಿ ಇವಾಗ. ನನ್ನ ಮಕ್ಕಳು ಯಾರೂ ಎದ್ದಿರಲಿಲ್ಲ, ಹಾಗಾಗಿ ರೆಡಿ ಮಾಡ್ಕೊತಾ ಇದ್ದೀನಿ ಬೇಗ ಬೇಗನೆ. ಅವ್ರು ಎದ್ರೊಳದ್ರೊಳಗಡೆ ರೆಡಿ ಮಾಡೋಣ ಅಂತ ಆದರೂ ಬೇಗನೆ ಎದ್ದಿದ್ದೀನಿ. ಸೊ ಇವಾಗ ರೈಸ್ ರೆಡಿ ಮಾಡ್ಕೊತಾ ಇದ್ದೀನಿ. ಆಮೇಲೆ ತರಕಾರಿ ಹೆಚ್ಚಿಟ್ಕೊಂಡು ಪ್ರೈಡ್ ರೈಸ್ ಮಾಡ್ತಾಯಿದ್ದೀನಿ. ತರಕಾರಿನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದಕ್ಕೆ ಬೇಕಾಗಿರೋದು ಹುರುಳಿಕಾಯಿ, ಹಾಗೆ ಕ್ಯಾರೆಟು, ಮತ್ತು ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ಮು. ಸೊ ಇಷ್ಟನ್ನು ನಾನು ಹಚ್ಚಿಟ್ಕೊಂಡಿದ್ದೀನಿ. ತರಕಾರಿ ತರಕ್ಕೆ ಅಂತ ಇಟ್ಕೊತಾ ಇದ್ದೀನಿ. ಇವಾಗ ಕ್ಯಾಪ್ಸಿಕಮಲ್ಲಿ ಇಟ್ಕೊಂಡಿದ್ದೀನಿ. ಸೊ ಕ್ಯಾಬೇಜ್ ಇಲ್ಲ, ಹಾಗಾಗಿ ಕ್ಯಾಬೇಜ್ ನಾನು ಆ್ಯಡ್ ಮಾಡಿಲ್ಲ. ಇಷ್ಟನ್ನು ತರಕಾರಿನ ಆ್ಯಡ್ ಮಾಡಿಕೊಂಡು ಇವತ್ತು ಸಿಂಪಲ್ಲಾಗಿ ಪ್ರೈಡ್ ರೈಸ್ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ವಾಚ್ ಮಾಡಿ ಫ್ರೆಂಡ್ಸ್. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಮತ್ತೊಮ್ಮೆ ಕೇಳ್ಕೊತೀನಿ. ಸೊ ವಿಡಿಯೋ ಹೇಗಿದೆ ಅಂತ ಹಾಗೆ ಕಮೆಂಟ್ ಮಾಡಿ. ನ್ಯೂ ಇಯರ್ದು ಮತ್ತು ವಿಡಿಯೋ ಹಾಕಿದ್ದೆ, ಅದು ಕೂಡ ಹೇಗೈತೆ ಅಂತ ಹೇಳೇ ಇಲ್ಲ. ಸೊ ಒಂದ್ಸರಿ ಚೆಕ್ ಮಾಡಿ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ನನ್ನ ಮಗಳು ಸ್ಕೂಲಿಗೆ ರೆಡಿಯಾಗಬೇಕು, ಅವಳಿಗೆ ಕೂಡ ಇನ್ನೂ ಸ್ನಾನ ಕೂಡ ಮಾಡಿಸಿಲ್ಲ. ಸೊ ಹಾಗಾಗಿ ಅವಳು ಇನ್ನೂ ಎದ್ದಿರಲಿಲ್ಲ. ಇವಾಗ ಎದ್ದೇಳಿಸ್ಬಿಟ್ಟು ಸ್ನಾನ ಮಾಡಿಸ್ಬೇಕು. ಅಷ್ಟರಲ್ಲಿ ತಿಂಡಿ ರೆಡಿ ಮಾಡಬೇಕು ಅಂತೇಳಿ ಬಂದಿದ್ದೀನಿ. ಸೊ ಇವಾಗ ನೋಡಿ, ಕಡಲೆಕಾಳು ಕೂಡ ಹಸಿರು ಬಟಾಣಿ ರೆಡಿ ಮಾಡ್ಕೊಂಡಿದ್ದೆ, ಅದನ್ನು ನೀರಲ್ಲಿ ನೆನೆಸಿಟ್ಟಿದ್ದೀನಿ. ಹಾಗೆ ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡಿದ್ದೆ, ಆರ್ಕೊಳ್ಳಿ ಅಂತ ಇಟ್ಟಿದ್ದೆ. ನೀರು ಕುಡಿಯೋಂಗಾಯಿತು, ಸ್ವಲ್ಪ ನೀರು ಕುಡಿತಾ ಇದ್ದೆ. ಇವಾಗ ರೆಡಿ ಮಾಡ್ಕೊತಾ ಇದ್ದೀನಿ. ಮೊದಲು ಪಾತ್ರೆ ಇಟ್ಕೊತೀನಿ ಬಾಣಲಿನ, ಅದು ಕಾಯಲಿಕ್ಕೆ ಇಟ್ಟು ಸ್ವಲ್ಪ ಆಯಿಲ್ ಹಾಕ್ಕೊತಾ ಇದ್ದೀನಿ. ನಾನು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ ಸ್ವಲ್ಪ. ಫ್ರೈಡ್ ರೈಸಿಗೆ ಎಣ್ಣೆ ಜಾಸ್ತಿ ಇದ್ದಷ್ಟು ತುಂಬ ಚೆನ್ನಾಗಿ ಟೇಸ್ಟಾಗಿ ಬರುತ್ತೆ. ಹಾಗಾಗಿ ಮೊದಲು ಕರ್ಬೇವಿನ ಸೊಪ್ಪು ಹಾಕ್ಕೊಂಡು, ಸೀಡೆಕಾಳು ಹಾಕ್ಕೊಂಡು, ಹಾಗೆ ಈರುಳ್ಳಿ ಕೂಡ ಸೇರಿಸ್ಕೊತಾ ಇದ್ದೀನಿ. ನಂತರ ಒಂದೊಂದಾಗಿ ತರಕಾರಿ ಕೂಡ ಹಾಕ್ಕೊತಾ ಇದ್ದೀನಿ. ಮೊದಲಿಗೆ ಬೇ ಬೇಯಲಿ ಅಂತ ಹುರುಳಿಕಾಯಿನ ಸೇರಿಸ್ಕೊಂಡಿದ್ದೀನಿ ಈರುಳ್ಳಿ ಸೇರಿಸಿ ಆದಮೇಲೆ. ನಂತರ ಕ್ಯಾರೆಟನ್ನು ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಕ್ಯಾಪ್ಸಿಕಮ್ನ ಹಾಕ್ಕೊತಿದ್ದೀನಿ. ಇಷ್ಟನ್ನ ಜೊತೆಯಲ್ಲೇ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಅದು ಚೆನ್ನಾಗಿ ಬೇಯ್ಕೊಳ್ಬೇಕು. ನೋಡಿ, ಈ ರೀತಿ ಎಲ್ಲನೂ ಹಾಕ್ಕೊಂಡಿದ್ದೀನಿ. ಸೊ ನಾನು ಹಸಿರು ಬಟಾಣಿ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಅದನ್ನು ಕೂಡ ಸೇರಿಸಿ ಚೆನ್ನಾಗಿ ಈ ರೀತಿ ಕೈ ಆಡಿಸ್ಕೊತಾನೆ ಇರ್ತೀನಿ. ಅಷ್ಟರಲ್ಲಿ ಪಾಪು ಕೂಡ ಎದ್ದಿದ್ದ, ಆಟ ಆಡೋಕ್ಕೆ ಬಿಟ್ಟಿದ್ದೆ. ಅವನು ಕೂಡ ಆಟ ಆಡ್ಕೊತಾ ಇದ್ದ.
ನಾನು ಆಟ ಆಡ್ಕೊತಾ ಇದ್ದ. ತಿಂಡಿ ಕೂಡ ರೆಡಿ ಮಾಡಿಕೊಂಡು ಅವನನ್ನು ನೋಡ್ಕೊಂಡೆ. ನಮ್ಮ ಮನೆಯವ್ರು ಕೂಡ ಇದ್ದರು, ಅವರು ಕೂಡ ನೋಡ್ಕೊತಾ ಇದ್ದರು. ಸೊ ಇವಾಗ ಉಪ್ಪು ಕೂಡ ಹಾಕೋ ಹಾಕ್ಕೊತಾ ಇದ್ದೀನಿ. ಅದು ಚೆನ್ನಾಗಿ ರೀತಿ ಬೇಯಬೇಕು. ಸೊ ಎಣ್ಣೆ ಕೊಬ್ಬರಿ ಎಣ್ಣೆ ಆಗಿರೋದ್ರಿಂದ ಸ್ವಲ್ಪ ಎಲ್ಲ ಜಾಸ್ತಿ ಆದಂಗೆ ಕಾಣಿಸ್ತಾ ಇದೆ ನಿಮಗೆ. ಅದೇನು ಜಾಸ್ತಿ ಇಲ್ಲ, ಮೀಡಿಯಮ್ ಆಗೇ ಇದೆ. ಸೊ ಅದು ಕುದಿಯಲಿಕ್ಕೆ ಬಂದು ನೊರೆ ನೊರೆ ಬರುತ್ತೆ, ಹಾಗಾಗಿ ಕಾಣಿಸ್ತಾ ಇದೆ. ಸೊ ಇವಾಗ ಕ್ಯಾಪ್ಸಿಕಮ್ ಕೂಡ ಆ್ಯಡ್ ಮಾಡಿಕೊಂಡೆ. ಇಷ್ಟನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೋಡಿ ಯಾವ ರೀತಿ ಬಂದಿದೆ ಅಂತ. ಲಾಸ್ಟಲ್ಲಿ ಕಾಳು ಮೆಣಸು ಪೌಡ್ರ್ ಮಾತ್ರ ನಾನು ಆ್ಯಡ್ ಮಾಡಿದ್ದೀನಿ, ಬೇರೆ ಯಾವುದೂ ಆ್ಯಡ್ ಮಾಡಿಲ್ಲ. ಇಷ್ಟು ಚೆನ್ನಾಗಿ ರೆಡಿಯಾಗಿತ್ತು. ಸೊ ಇದು ಅನ್ನ ಆರ್ಕೊಂಡಿತ್ತಲ್ಲ, ಅನ್ನಕ್ಕೆ ಸೇರಿಸ್ಕೊತೀನಿ ಇವಾಗ. ತುಂಬ ಚೆನ್ನಾಗಿ ಬರುತ್ತೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಕೊತೀನಿ. ಅದಾದಮೇಲೆ ಒಂದು ಐದು ನಿಮಿಷ ಬಿಟ್ಟು ಈ ಥರ ಬಿಟ್ಟರೆ ತುಂಬ ಚೆನ್ನಾಗಿ ರೆಡಿಯಾಗಿರುತ್ತೆ. ಅದು ಆರ್ಕೊಳಕ್ಕೆ ಬಿಟ್ಬಿಟ್ಟು ಅನ್ನದ ಜೊತೆ ಈ ಥರ ಸೇರಿಸ್ಕೋಬೇಕು. ನೋಡಿ ಯಾವ ರೀತಿ ಬಂದಿದೆ ಅಂತ. ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟಾಗಿ. ನನ್ನ ಮಗಳು ಕೂಡ ಎದ್ದಿದ್ಲು, ಅವಳು ಕೂಡ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಬಂದೆ ಮಧ್ಯದಲ್ಲಿ ತಿಂಡಿ ಆದ ತಕ್ಷಣವೇ. ಸೊ ಅವಳು ಕೂಡ ತಿಂಡಿಗೆ ರೆಡಿ ಮಾಡ್ತಾಯಿದ್ದೀನಿ. ಇವಾಗ ಲಂಚ್ ಬ್ಯಾಗ ಪ್ರಿಪೇರ್ ಮಾಡ್ತಾಯಿದ್ದೆ, ಅದು ಲಂಚ್ ಬ್ಯಾಗ್ ರೆಡಿ ಆಯಿತು. ಸೊ ಇನ್ನು ನನ್ನ ಮಗ ಕೂಡ ಆಟ ಆಡ್ಕೊತಾ ಇದ್ದ, ಜೊತೆಯಲ್ಲೇ ಅವನನ್ನು ನೋಡ್ಕೊಂಡು ಅವಳನ್ನು ನೋಡಿಕೊಂಡು ರೆಡಿ ಮಾಡ್ಕೊತಾ ಇದ್ವಿ. ನಮ್ಮ ಮನೆಯವರು ಇದ್ದರು, ಅವರು ರೆಡಿ ಮಾಡ್ತಾಯಿದ್ರು. ಇನ್ನು ರೆಡಿ ಆದ್ಲು ಅವಳು ಸ್ಕೂಲಿಗೆ ಬಿಟ್ಟು ಬಂದು ಮತ್ತು ನಾವು ಕೂಡ ತಿಂಡಿ ಮಾಡಿಕೊಂಡು ಮನೆಯವ್ರು ಕೂಡ ಹೊರಡ್ತಾರೆ, ಅವ್ರನ್ನೂ ಕೂಡ ಕಳಿಸ್ಕೊಡ್ಬೇಕು. ಸೊ ಇವಾಗ ತಿಂಡಿ ರೆಡಿ ಆಯಿತು.
ತಿಂಡಿ ಎಲ್ಲ ಮಾಡಿದ್ದಾಯಿತು.
ಸೊ ನಮ್ಮ ಮನೆಯವ್ರು ಕೂಡ ರೆಡಿಯಾಗಿ ಹೊರಟಿದ್ರು ಆಫೀಸಿಗೆ ಹೋಗೋದಕ್ಕೆ, ಅವ್ರಿಗೆ ಕೂಡ ಕಳಿಸ್ಕೊಟ್ವಿ. ಇನ್ನು ನಮ್ಮ ಮನೇಲಿ ಪಾಪು ಕೂಡ ಎಲ್ಲ ರೆಡಿ ಮಾಡಿಕೊಂಡು ಅವಳಿನ್ನೂ ಎದ್ದಿದ್ಲು, ಅವಳಿಗೂ ಕೂಡ ರೆಡಿ ಮಾಡ್ಕೋಬೇಕು. ನನ್ನ ಮಗ ಕೂಡ ಇನ್ನೇನು ಮಲ್ಗೋ ಟೈಮು, ಅವನಿಗೂ ಕೂಡ ಮಲಗಿಸ್ಬೇಕು. ಸೊ ಅವ್ರನ್ನ ಕಳಿಸ್ಬಿಟ್ಟು ಬಂದುಬಿಟ್ವಿ. ಇವಾಗ ಅವನಿಗೆ ಊಟ ತಿನ್ನಿಸಿ ಮಲಗಿಸ್ಬೇಕಾಗುತ್ತೆ. ಇನ್ನು ಮಧ್ಯಾಹ್ನ ಆಗಿತ್ತು, ನನ್ನ ಮಗಳನ್ನ ಕರ್ಕೊಂಬರ್ಬೇಕಾಗಿತ್ತು, ಹಾಗಾಗಿ ಹೋಗ್ತಾಯಿದ್ವಿ. ಸೊ ಮಗಳನ್ನೂ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಅವರು ಸ್ವಲ್ಪ ಹೊತ್ತು ಆಟ ಆಡಿಕೊಂಡ್ರು. ಹಾಗೆ ಇನ್ನೇನು ಮೂರು ಗಂಟೆ ಆಗಿತ್ತು. ನನ್ನ ಮಗಳು ಬರ್ ಅಷ್ಟರಲ್ಲೇ ಟೈಮ್ ಆಗಿತ್ತು. ಅವಳನ್ನ ಕರ್ಕೊಂಬಂದ್ಬಿಟ್ಟು ಊಟ ಕೂಡ ಮುಗಿಸ್ಕೊತೀವಿ. ಅದಾದಮೇಲೆ ಏನು ಅದಾದಮೇಲೆ ಅವಳು ಮತ್ತೆ ಟ್ಯೂಷನ್ನಿಗೆ ಕೂಡ ಕಳಿಸ್ಕೊಡ್ಬೇಕು. ಅವಳು ಬಂದಮೇಲೆ ನಾವು ಊಟ ಮಾಡ್ಕೊತೀವಿ, ಅಲ್ಲಿವರೆಗೂ ಊಟ ಮಾಡಲ್ಲ. ಸೊ ಮಧ್ಯಾಹ್ನ ಸ್ನ್ಯಾಕ್ಸ್ ಏನಾದ್ರು ತಿನ್ಕೊಂಡು ಹಾಗೇ ಇರ್ತೀವಿ. ಸೊ ಇವಾಗ ನಾವು ಹೋಗ್ತಾ ಇದ್ದೀವಿ ಕರ್ಕೊಂಬರೋದಕ್ಕೆ. ಬಸ್ ಬರೋದಿನ್ನೂ ಲೇಟ್ ಆಗಿತ್ತು, ಸ್ವಲ್ಪ ವೆಯ್ಟ್ ಮಾಡ್ತಾಯಿದ್ವಿ ಅಲ್ಲಿ. ಹಾಗಾಗಿ ಸ್ವಲ್ಪ ಹೊತ್ತಾಯಿತು, ಆಮೇಲೆ ಬಸ್ ಬಂತು. ಇವಾಗ ಕರ್ಕೊಂಬಂದರು ಅವರು, ಆಂಟಿನೇ ಕರ್ಕೊಂಬರ್ತಾಯಿದ್ದಾರೆ. ಹಾಗಾಗಿ ನಾವು ಅಲ್ಲೇ ನಿಂತ್ಕೊಂಡಿದ್ವಿ. ಸೊ ನನ್ನ ಮಗಳು ಕೂಡ ಬಂದು ಇವಾಗ ಮನೆಗೆ ಹೋಗ್ತೀವಿ. ಒನ್ ಅವರ್ ಟೈಮ್ ಇರುತ್ತೆ ಅವಳಿಗೆ, ಊಟ ಮುಗಿಸ್ಕೊಂಡು ಮತ್ತೆ ಟ್ಯೂಷನ್ನಿಗೆ ಕಳಿಸ್ಬೇಕು. ಅಷ್ಟರಲ್ಲಿ ಅವಳಿಗೆ ಊಟ ಆದಮೇಲೆ ಏನಾದರೂ ಬೇಕಂತ ಕೇಳ್ತಿರ್ತಾರೆ ನೋಡಿ, ರೆಡಿ ಆಗ್ತಿರ್ತಾರೆ ಮಕ್ಕಳು, ಬಟ್ಟೆ ಬೇಕಂತ. ಅವಳಿಗೆ ಎಲ್ಲ ತೋರಿಸ್ಬೇಕು. ಮನೆಗೆ ಬಂದ ತಕ್ಷಣ ಎಲ್ಲ ಚೆಕ್ ಮಾಡ್ತಾ ಇರ್ತಾಳೆ ಏನೇನಿದೆ ಸರ್ಪ್ರೈಸ್ ಅಂತ. ಸೊ ಅವಳಿಗೆ ಏನು ಕೊಡಿಸೋದು ಇಲ್ಲ ಏನಿಲ್ಲ. ಅವು ಹೊರ್ಗಡೆನೇ ತಿಂಡಿ ಯಾವಾಗಲೂ ಕೇಳ್ತಿರ್ತಾಳೆ. ಹಾಗಾಗಿ ಮನೆಗೆ ಕರ್ಕೊಂಬಂದು ಎಗ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ ಅವಳಿಗೆ. ಹಾಗಾಗಿ ಇವಾಗ ರೆಡಿ ಆಗ್ತಾಳೆ.
ಇನ್ನೇನು ಊಟ ಮುಗೀತು. ನಾನು ಮ ಸೊಪ್ಪು ಕಾಳೆಲ್ಲ ರೆಡಿ ಮಾಡ್ಕೋಬೇಕಾಗಿತ್ತು ಅಡುಗೆಗೆ. ಕಾಳೆಲ್ಲ ಬಿಡಿಸ್ಕೊತಾ ಇದ್ದೆ. ಇನ್ನು ಟೈಮ್ ಇತ್ತು ಅವಳಿಗೆ ಟ್ಯೂಷನ್ಗೆ ಹೋಗೋದಕ್ಕೆ. ಅದರೊಳಗಡೆ ನಾನು ಕಾಳೆಲ್ಲ ಸಹ ರೆಡಿ ಮಾಡಿ ಇಟ್ಕೊಡೋಣ ಅಂತ ಈ ರೀತಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಅದಾಯಿತು. ಅದಾದಮೇಲೆ ಹಾಗೆ ನಾನು ಎಗ್ ಮಾಡೋದಕ್ಕೆ ಇಟ್ಟಿದ್ದೆ. ಅವಳು ಕೂಡ ಏನೋ ಡ್ರಾಯಿಂಗ್ ಮಾಡ್ಕೊತೀನಿ ಅಂತ ಕೂತಿದ್ಲು. ಸೊ ಡ್ರಾಯಿಂಗ್ ಮಾಡ್ಕೊತಾ ಇದ್ಲು. ಅದೇ ಎಲ್ಲ ಬುಕ್ಸ್ ಎಲ್ಲ ತಗೊಂಡು ಆಟ ಆಡ್ಕೊತಾ ಇದ್ಲು. ಇದಾದಮೇಲೆ ಎಗ್ ಕೂಡ ಮಾಡಿಕೊಟ್ಟೆ, ಅದನ್ನು ಕೂಡ ತಿನ್ಕೊಂಡಿದ್ಲು. ಇನ್ನೇನು ಟೈಮ್ ಆಗಿತ್ತು ಟ್ಯೂಷನಿಗೆ ಕಳ್ಸೋದಕ್ಕೆ. ತಿಂದ್ಬಿಟ್ಟ ತಕ್ಷಣವೇ ಟ್ಯೂಷನಿಗೆ ಕಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಹೇಗಿದೆ ಅಂತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸಬ್.
ಹೊಸದಾಗಿ ಯಾರೆಲ್ಲ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಾಚ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು. Thank you very much.